ನ್ಯೂಸ್ ಫೈವ್ಗೆ ಸ್ವಾಗತ. ಸಾಹಸ ಸಿಂಹ, ಮೇರು ಕನ್ನಡ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ವತಿಯಿಂದ ಪಟ್ಟಣದ ಮಹಾರಾಜ ವೃತ್ತದಲ್ಲಿರುವ ಡಾಕ್ಟರ್ ವಿಷ್ಣು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕೇಕ್ ಕತ್ತರಿಸಿ ಅನ್ನದಾನವನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷ ಸಿ ಲಕ್ಷ್ಮೀನಾರಾಯಣ್ ಮಾತನಾಡಿ, ಸಾಹಸ ಸಿಂಹ ಎಂದೇ ಅಭಿಮಾನಿಗಳಲ್ಲಿ ಪ್ರಖ್ಯಾತಿ ಪಡೆದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಹಾಗೂ ಅಭಿಮಾನಿಗಳ ವತಿಯಿಂದ ಮಾಡ್ತಿರೋದು ಹೆಮ್ಮೆಯ ಸಂಗತಿ. ಕನ್ನಡದ ಇನ್ನೊಬ್ಬ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಚಿತ್ರಗಳನ್ನು ಯುವ ಪೀಳಿಗೆ ಹಾಡುಗಳನ್ನು, ಚಿತ್ರಕಥೆ, ಸಂಭಾಷಣೆಯನ್ನು ನೋಡಿ ಜೀವನವನ್ನು ನಡೆಸುವಂತಹ ಶೈಲಿಯನ್ನು ಬದಲಾಯಿಸಿಕೊಂಡಿರುವ ಉದಾಹರಣೆ ಕೂಡ ಇದೆ. ಹಾಗೂ ಸಾಂಪ್ರದಾಯಿಕವಾದ ಮನೆ ಮಂದಿಯಲ್ಲಿ ಕುಳಿತು ನೋಡುವಂತಹ ಸಾಂಸಾರಿಕ ಚಿತ್ರಗಳನ್ನು ನೀಡುತ್ತಿದ್ದಾರೆ. ಇಂತಹ ಒಬ್ಬ ಕನ್ನಡದ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ ನಾಗ್ ಅವರು ನಟರು ಮಾತ್ರವಲ್ಲದೆ ಕನ್ನಡ ಸಾಂಸ್ಕೃತಿಕ ರಾಯಭಾರಿಯಾಗಿದ್ದರು. ತನ್ನ ನೆಚ್ಚಿನ ನಟನ ಹುಟ್ಟುಹಬ್ಬಕ್ಕೆ ಸಿಹಿ ಹಂಚೋದು, ಅನ್ನದಾನ ಸೇರಿದಂತೆ ಸಾಮಾಜಿಕ ಸೇವೆಗಳನ್ನು ಮಾಡ್ತಿರೋದು ಶ್ಲಾಘನೀಯವಾದದ್ದು ಅಂದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ವಿಜಯಲಕ್ಷ್ಮಿ, ಭಾನುತೇಜ, ಎಂವಿ ಶ್ರೀನಿವಾಸ್, ಕರವೇ ತಾಲೂಕು ಅಧ್ಯಕ್ಷ ಶಿವನಾರಾಯಣ ಸ್ವಾಮಿ, ಎಎನ್ ದಯಾನಂದ್, ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷ ಎಂಎಲ್ ನಾಗರಾಜ್, ಸಂಘಟನಾ ಕಾರ್ಯದರ್ಶಿ ಸಿಎಂ ನಾರಾಯಣಸ್ವಾಮಿ, ಮಣಿಗಂಡನ್, ಕಿರಣ್ ರಾಜ್, ಕಿಚ್ಚ ಸುದೀಪ್ ಅಭಿಮಾನಿಗಳ ಅಶೋಕ್, ಆಟೋ ನಾಗೇಶ್, ಎಎನ್ ದಯಾನಂದ್, ಮಾಸ್ತಿ ಮಂಜು, ವಾಲಿ, ಮಾವೆ ಪ್ರಕಾಶ್, ಶಿವು, ಮಂಜುನಾಥ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. M P Prakash, Newsy five, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿ ಫೈವ್.
ಯಾಕಂತಂದ್ರೆ ಆ, ರಾಜ್ಕುಮಾರ್ ಆ, ಸಮಕಾಲದಲ್ಲಿ ವಿಷ್ಣುವರ್ಧನ್ ರವರು ಅದೇ ರೀತಿಯಲ್ಲಿ ಬೆಳೀತಾ ಇದ್ರು ಕನ್ನಡ ಚಿತ್ರರಂಗದಲ್ಲಿ ಅಂತಂದ್ರೆ ಒಂದು ದೊಡ್ಡ ಆಶ್ಚರ್ಯ. ಯಾಕಂತಂದ್ರೆ ವಿಷ್ಣುವರ್ಧನ್ ರವರು ಬಾಲನಟರಾಗಿ ಮೊದಲು ಚಿತ್ರ ಅಭಿನಯ ಮಾಡಿಸಿದ್ದು ವಂಶವೃಕ್ಷ ಅಂತ, ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಚಿತ್ರ ಅದು. ನಮ್ಮ ಗಿರೀಶ್ ಕಾರ್ನಾಡ್, ಈಗ ಏನು ಜ್ಞಾನಪೀಠ ಪ್ರಶಸ್ತಿ ವಿಜೇತರಿದ್ದಾರೆ ಗಿರೀಶ್ ಕಾರ್ನಾಡ್ ಅವರ ಡೈರೆಕ್ಷನ್ ಅಲ್ಲಿ, ಬಿ ವಿ ಕಾರಂತರ ಡೈರೆಕ್ಷನ್ ಅಲ್ಲಿ ಅದು ಫಿಲಿಂ ಬಂದಿದ್ದು. ನಂತರ ನಾಗರಹಾವು. ನಾಗರಹಾವು ಆ ಕಾಲದ ತುಂಬಾ ಅತ್ಯುತ್ತಮ ಚಿತ್ರ ಅದು. ನಮ್ಮ ನಿರ್ದೇಶಕರು ನ- ಪುಟ್ಟಣ್ಣ ಕಣಗಾಲ್ರವರ ನಿರ್ದೇಶನದಲ್ಲಿ ಆ ಚಿತ್ರ ಬಂದಿದ್ದು. ಸುಮಾರು ದಿನಗಳು, ಸುಮಾರು ಹತ್ತತ್ರ ಒಂದು ಇನ್ನೂರು ದಿನ ಓಡಿದಲ್ಲ ಅದು. ಒಂದು ವರ್ಷ, ಆ, ಇಪ್ಪತ್ತೈದು ವಾರ ಅದು ನಿರಂತರವಾಗಿ ಆ, ಓಡಿದಂತ ಚಿತ್ರ ಅದು ವಿಷ್ಣುವರ್ಧನ್ ರವರು. ಆಮೇಲೆ ವಿಷ್ಣುವರ್ಧನ್ ಅವರ ವಿಷ್ಣುವರ್ಧನ್ ರವರ ಕೆಲವು ಚಿತ್ರಗಳು ನಾವು ಇವಾಗಲೂ ಸಹ ನಾವು ಜ್ಞಾಪಕ ಮಾಡ್ಕೋಬೇಕು. ಹೊಂಬಿಸಿಲು ಅಂತ ಚಿತ್ರ, ಬಂಧನ ಅಂತ ಚಿತ್ರ, ತುಂಬಾ ಭಾವನಾತ್ಮಕ, ಸುಪ್ರಭಾತ ಅಂತ ಚಿತ್ರ, ತುಂಬಾ ದೊಡ್ಡ ಯಜಮಾನ ಅಂತ ಚಿತ್ರ, ಸಾಹಸ ಸಿಂಹ ಅಂತ ಚಿತ್ರ.